ಪ್ರತಿದಿನ ಬೆಳಿಗ್ಗೆ ಸ್ಕೂಲ್ನ ಬಾಗಿಲಿನಿಂದ ಒಳಗೆ ಹೋಗುವಾಗ, ಸಂಜೆ ಸೈಕಲ್ನಲ್ಲಿ, ಟ್ಯೂಷನ್ನ ಗುಂಪಲ್ಲಿ ನೀವು ಇವರನ್ನ ಖಂಡಿತ ನೋಡಿರ್ಬೋದು. ಬೆನ್ನ ಮೇಲೆ ಇವರ ಭಾರವಾದ ಬ್ಯಾಗ್ ಇದ್ದೇ ಇರುತ್ತೆ. ಟೀಚರ್ಗಳ ಪ್ರಶ್ನೆ, ಪೇರೆಂಟ್ಗಳ ಕನಸು ಇವೆರಡರಲ್ಲೇ ಇವರು ಎಷ್ಟು ಮುಳುಗಿರುತ್ತಾರೆ ಅಂದ್ರೆ ಗೆಳೆಯರಲ್ಲೂ ಸಹ ಈಗ ಇವರಿಗೆ ಕಾಂಪಿಟಿಷನ್ ಮಾತ್ರ ಕಾಣಿಸುತ್ತೆ. ಅಸೈನ್ಮೆಂಟ್ನ ಜಂಜಾಟದಲ್ಲಿ ಪ್ಲೇಗ್ರೌಂಡ್ನ ನೆನಪು ಮಾತ್ರ ಉಳಿದಿರುತ್ತದೆ. ಯಾವ ಹಾಬೀಸ್ ನಿನ್ನೆ ಉಲ್ಲಾಸ ನೀಡ್ತಿತ್ತು, ಇಂದು ಕೇವಲ ಗಿಲ್ಟ್ ನೀಡುತ್ತೆ. ಅವರು ಫಾರ್ಮುಲಾ ನೆನಪು ಮಾಡ್ತಾ ಮಾಡ್ತಾ ತಮ್ಮ ಕ್ರಶ್ ಅನ್ನು ಕೂಡ ಮರೆತು ಬಿಡ್ತಾರೆ. ಯಾವ ತಕರಾರು ಮಾಡದೇನೆ ಪ್ರತಿದಿನ ಹೊಸ ಗೋಲ್ ಮಾಡಿಕೊಳ್ತಾರೆ. ನಿದ್ರೆ ಪೂರ್ತಿಯಾಗುತ್ತೋ ಇಲ್ವೋ, ಆದ್ರೆ ಸಿಲೆಬಸ್ ಯಾವಾಗ್ಲೂ ಪೂರ್ಣಗೊಳಿಸ್ತಾರೆ. ಎಕ್ಸ್ಪೆಕ್ಟೇಷನ್ನ ಟೈ ಕಟ್ಟಿಕೊಂಡು ಇವರು ಸ್ಟೂಡೆಂಟ್ನ ಪ್ರತಿ ಕರ್ತವ್ಯ ನಿಭಾಯಿಸ್ತಾರೆ. ಆದ್ರೆ ನೀವು ಎಂದಾದ್ರೂ ಯೋಚಿಸಿದ್ದೀರಾ, ಬಾಲ್ಯದಿಂದಲೇ ಅವರು ತಮ್ಮ ಭವಿಷ್ಯಕ್ಕಾಗಿ ಕಾಯುತ್ತಿದ್ದರು. ಆದರೆ ಇಂದು ಕೇಳಿದ್ರೆ ಅವರನ್ನ ಕೇವಲ ಮಾರ್ಕ್ಸ್, ರ್ಯಾಂಕ್ಸ್ ಮಾತ್ರ ನೆನಪಿದೆ. ನೀವು ನಿಮ್ಮಲ್ಲೇ ಒಂದ್ಸಲ ಕೇಳಿ, ಸ್ಕೂಲ್ನ ಈ ದಿನಗಳಲ್ಲಿ ಅವರು ಎಷ್ಟು ಖುಷಿಯಲ್ಲಿದ್ದಾರೆ. ಎಲ್ರಿಗೂ ತಿಳಿದೇ ಇದೆ ಈ ದಿನಗಳು ಮತ್ತೆ ಮರಳಿ ಬರುವುದಿಲ್ಲವೆಂದು. ಹಾಗಾಗಿ ಮುಂದೆ ನೀವು ಎಂದಾದರೂ ಯಾರೇ ಸ್ಟೂಡೆಂಟ್ಸ್ ಅನ್ನ ಭೇಟಿಯಾದ್ರೆ ಇದನ್ನು ಮಾತ್ರ ಕೇಳಬೇಡಿ, ಮಾರ್ಕ್ಸ್ ಎಷ್ಟು ಬಂತು. ಇದನ್ನೂ ಕೇಳಿ, ಈ ದಿನ ಎಷ್ಟು ನಗಾಡಿದ್ದಿ ಎಂದು. ಯಾಕಂದ್ರೆ ದಿನರಾತ್ರಿ ಪ್ರಯಾಸಪಟ್ಟು ಅವರೇನು ಗಮನವಿಟ್ಟು ಓದ್ತಾರೋ ಅದು ಕೇವಲ ಅವರ ಮಾತ್ರವಲ್ಲ, ಸಂಪೂರ್ಣ ದೇಶದ ಭವಿಷ್ಯ ಬದಲಾಯಿಸ್ತಿದೆ.